ಅದ್ರ ಬಗ್ಗೆ ಮಾತಾಡೋದು ಚೆನ್ನಾಗಿದೆ ಲವ್ ಸ್ಟೋರಿ ಒಂದು ಫ್ಯಾಮಿಲಿ ಮತ್ತೆ ಅದರಲ್ಲಿ ಮಾತಾಡೋಂಗಿಲ್ಲ ಬಗ್ಗೆ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಮೇಡಮ್ ಸೂಪರ್ ಆಗೈತೆ ಪಿಕ್ಚರ್ ಚೆನ್ನಾಗಿದೆ ಮೇಡಮ್ ತುಂಬ ಚೆನ್ನಾಗಿದೆ ಎಮೋಷನಲ್ ಆಗಿ ಇದೆ ಚೆನ್ನಾಗಿದೆ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಮೇಡಮ್ ಸೂಪರ್ ಆಗಿದೆ ಒಳ್ಳೆ ಎಮೋಷನಲ್ ಫಿಲ್ ಆಗಮ ಒಳ್ಳೆ ಅವರಿಗೆ ಅನ್ಯ ಆಗಿರೋ ಅವರಿಗೆ ನ್ಯಾಯ ಕೊಡಿಸಕೋಸ್ಕರ ಅವ್ರನ್ನ ಕೊಲೆ ಮಾಡ್ತಾರೆ ಚೆನ್ನಾಗಿದೆ ಚೆನ್ನಾಗಿದೆ ಸೂಪರ್ ಆಗಿದೆ ಮೂವಿ ಡಿಫರೆಂಟ್ ಚೆನ್ನಾಗಿದೆ ಚೆನ್ನಾಗಿದೆ ಮೇಡಂ ತುಂಬಾ ಚೆನ್ನಾಗಿದೆ ನೋಡಬಹುದು ಯಾಕೆ ಎಲ್ಲ ಚೆನ್ನಾಗಿದೆ ತುಂಬಾ

देगा न त्यो किन अन्ना तंगी उन्दा गीत छ राम्रो छ यज्ञान सरिनमा एकदमै राम्रो छ एकदमै राम्रो ಸೂಪರ್ ಆಗೈತೆ ಅಜಯ್ರಾವ್ ಸರ್ದು ಡಿಫ್ರೆಂಟ್ ಆಗೈತೆ ಕ್ಯಾರೆಕ್ಟ್ರು ಅಷ್ಟೇ ಮೂವಿ ಮಾತ್ರ ಸಖತ್ ಆಗೈತೆ ಎಲ್ಲರೂ ಬಂದು ಚಿತ್ರಮಂದಿರನಲ್ಲಿ ನಮ್ಮ ಕನ್ನಡದ ಜನ ಕನ್ನಡ ಹೀರೋಯ್ಸ್ ಹೀರೋಗಳನ್ನ ಬೆಳೆಸಬೇಕು ಚಿತ್ರಮಂದಿರಗಳು ಬಂದು ನೋಡಬೇಕು ಚೆನ್ನಾಗಿದೆ ಮೇಡಮ್ ಮೂವಿ ಸರ್ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನಾನು ನೋಡ್ಬೋದಾದ ಚಿತ್ರ ತುಂಬ ದಿವಸ ನಾನು ಇದು ಈ ಥರ ವೆಯ್ಟ್ ಮಾಡ್ತಾ ಇದ್ದೆ ನಾನು ಫಿಲಮ್ಗೆ ಬರ್ತಾ ಇರಲಿಲ್ಲ ಆ್ಯಕ್ಚುಲಿ ಬಂದು ತುಂಬ ಖುಷಿ ಆಯಿತು ತುಂಬ ಚೆನ್ನಾಗಿತ್ತು ಎಲ್ಲ ಚೆನ್ನಾಗಿ ಸೂಪರ್ ಆಗಿದೆ ಸಮಾಜ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಫ್ಯಾಮಿಲಿ ನೋಡ್ಬೋದು ಸೂಪರ್ ಆಗಿದೆ ಸೂಪರ್ ಆಗಿದೆ ಮೂವಿ ಅಜಯ್ ನಾವು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಆದರೆ ಅಣ್ಣ ತಂಗಿ ಆಕ್ಟಿಂಗ್ ತುಂಬ ಚೆನ್ನಾಗಿದೆ ಆದರೆ ಸಸ್ಪೆನ್ಸ್ ಆಗಿದೆ ಸೂಪರ್ ಆಗಿದೆ ಮೇಡಮ್ ಕೂತ್ಕೊಂಡು ಎಲ್ಲರೂ ನೋಡುವಂಥ ಮೂವಿ ಚೆನ್ನಾಗಿದೆ ಸೂಪರಾಗಿ ಬಂದಿದೆ ಚೆನ್ನಾಗಿದೆ ಎಲ್ಲ ಫ್ಯಾಮಿಲಿ ಎಲ್ಲ ನೋಡಿ ಮೂವಿ ಸೂಪರ್ ಆಗಿದೆ ಅಜಯ್ ಸರ್ ಆ್ಯಕ್ಟಿಂಗ್ ಅಂತ ಸೂಪರು ಇನ್ನು ಸ್ವಲ್ಪ ಸಸ್ಪೆನ್ಸ್ ಜಾಸ್ತಿ ಬೇಕಾಗಿತ್ತು ಒಳ್ಳೆ ಕಥೆ ಮಾಡಿದ್ದಾರೆ ಸೂಪರ್ ಇಲ್ಲುಝಿ ಇಲ್ಲುಝಿಟ್ ಅಜಯ್ ಅವರು ಸರ್ ಚೆನ್ನಾಗಿ ಮಾಡಿದ್ದಾರೆ ತುಂಬ ಸಿನಿಮಾ ಚೆನ್ನಾಗಿದೆ ಎಲ್ಲರೂ ಬಂದು ಸಿನಿಮಾ ನೋಡಿ ಸೂಪರ್